ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಅಕ್ಷಯ ತೃತೀಯ, ಒಳ್ಳೆ ದಿನ. ಈ ದಿನದ ಮಹತ್ವನೆಲ್ಲ ನಂಬೋರಿಗೆ ಇವತ್ತು ಒಳ್ಳೆ ದಿನ. ಗೋಲ್ಡ್ ಮಾತ್ರ ತಗೊಳ್ತೀರಿ, ಏನೇ ತಗೊಂಡ್ರು ಅದು ಮಲ್ಟಿಪ್ಲೈ ಆಗುತ್ತೆ. ಗೋಲ್ಡ್ ಜೊತೆ ಯಾವ್ದಾದ್ರು ಸ್ಟಾಕ್ ತಗೊಳ್ಳಿ, ಅಟ್ಲೀಸ್ಟ್ ಯಾವ್ದಾದ್ರು ಒಂದನ್ನು ಕನ್ಸಿಡರ್ ಮಾಡಿ. ಇನ್ಫ್ಯಾಕ್ಟ್ ವಿನೋದ್ ಮಾಡ್ತಾ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ. Every day you can consider some shares in small quantity, so you can stay in touch. Consistency ಅನ್ನೋದು ತುಂಬ important. Out of sight out of mind ಅನ್ನೋ ಥರ ಇದು ಮರ್ತೋಗ್ಬಿಡುತ್ತೆ. ತುಂಬ ಚಿರಂಜೀವಿ ಸ್ಟಾಕ್ಸ್ ಇದೆ, ನಿಮಗೆ ಬೇಕಾದಂಗೆ 20 ರೂಪಾಯಿಂದನೂ ಇದೆ. ನೀವು ನೋಡಿ ಮೂವ್ ಮಾಡ್ಬೋದು every day. So don't make it an excuses. ಇದನ್ನು ನೀವು ಮಾಡ್ತಾನೇ ಇದ್ರಿ ಅಂದರೆ ನಿಮಗೆ ಡೆಫಿನೆಟಾಗಿ ಬಂದು ಒಂದು ಕನ್ಸಿಸ್ಟೆನ್ಸಿ ಬರುತ್ತೆ, ನಿಮಗೆ ಬೆಟರ್ ರಿಸಲ್ಟ್ ಬರುತ್ತೆ. ಚಿನ್ನ ಬಂದು 8,918ನಲ್ಲಿದೆ, 22 ಕ್ಯಾರೆಟು. 24 ಕ್ಯಾರೆಟು 9,716ನಲ್ಲಿದೆ. No change. But over all ಆಗಿ cause for gold is bullish. ಯಾಕಂದರೆ ಗೋಲ್ಡ್ ಬಂದು ಬೇರೆ ಏನು ದೊಡ್ಡ ಡಿಫ್ರೆನ್ಸ್ ಇಲ್ಲ. ಸೊ ಎಷ್ಟು ದಿನ ಇದು ಹೀಗೆ ನೇತಾಡುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ನಾವು ನಮ್ಮ 15 ಮಂತ್ ಟಾರ್ಗೆಟ್ನ ಮೀಟ್ ಮಾಡಿಬಿಟ್ವಿ. ಇನ್ಫ್ಯಾಕ್ಟ್ ಲೈಫ್ ಟೈಮ್ ಟಾರ್ಗೆಟ್ನ ಮೀಟ್ ಮಾಡಿ ಸ್ವಲ್ಪ ಇಳ್ದಿದ್ದೀವಿ. ಸೊ ನಿಮ್ಮ ಮೇಕಿಂಗ್ ಚಾರ್ಜಸ್ನೆಲ್ಲ ಸೇರಿಸಿದ್ರಿಂದ ಇವತ್ತು ಅದು 10,000ಕ್ಕೆ ಮೇಲೇ ಇರುತ್ತೆ. ಮದ್ರಾಸ್ ಜ್ಯುವೆಲ್ರಿ ಅಸೋಸಿಯೇಷನ್ ಒಂದು ಪೋಸ್ಟರ್ ಹಾಕಿದ್ರು, ಆ ಪೋಸ್ಟರ್ನ ಸೈಡಲ್ಲಿ ಹಾಕಕ್ಕೆ ಹೇಳ್ತೀನಿ. ಬಟ್ ಅದಕ್ಕಿಂತ ಮೇಲೆ ನಮಗೆ ರಿಟರ್ನ್ಸ್ ಬಂದಿದೆ. ನಿಯರ್ಲಿ ನಾನು ಫಸ್ಟು ಮಾತಾಡೋಕ್ಕೆ ಶುರು ಮಾಡಿದಾಗಿಂದ ನೀವು ದುಡ್ಡನ್ನ 4ರಷ್ಟು ಇದ್ರಲ್ಲಿ ಮಾಡಿಬಿಟ್ರಿ. ಬಟ್ ಕೆಲವು ಸ್ಟಾಕ್ಸು ಅದಕ್ಕಿಂತ ಮೇಲೇ ಕೊಟ್ಟಿದೆ ಅನ್ನೋದನ್ನು ಮರ್ತು ಬಿಡಬೇಡಿ. ತಂಗಮಯಿಲೇ ಒಂದು ದೊಡ್ಡ ಎಕ್ಸಾಂಪಲ್. ಸೊ ಕರೆಕ್ಟಾದಂಥ ಸ್ಟಾಕ್ನ ಕರೆಕ್ಟಾದ ಸಮಯದಲ್ಲಿ ನೀವು ತೊಗೊಂಡ್ರೆ ರಿಟರ್ನ್ಸ್ ಬರುತ್ತೆ ಅನ್ನೋದರಲ್ಲಿ ನಿಮಗೆ ನಂಬಿಕೆ ಇರಬೇಕು. ಅದುವರೆಗೂ ನಾವು ತಾಳ್ಮೆಯಿಂದ ಇರಬೇಕು. ಒಂದು ಸ್ಟಾಕ್ನ ತಗೊಂಡ್ರಿ ಅಂದರೆ you become a part of a business partner. ಆ ಬಿಸ್ನೆಸ್ ಪಾರ್ಟ್ನರ್ಶಿಪ್ನ ನೀವು ನೋಡಬೇಕೇ ವಿನಃ ಇವತ್ತದು ಹತ್ಬಿಟ್ರೆ ಇಳ್ಬಿಟ್ರೆ ಅಂತ ಅಳ್ತಾನೆ ಇದ್ರಿ ಅಂದರೆ ನೀವೆಲ್ಲೂ ಹೋಗಿ ಸೇರೋದಿಲ್ಲ ಅನ್ನೋದು ನನ್ನ ಹೇಳಿಕೆ. ನಾಟ್ಕೋ ಫಾರ್ಮಾದಿಂದ ಶುರು ಮಾಡೋಣ. ರ್ಯಾಶ್ ಬಗ್ಗೆ ಒಂದು ರಿಪೋರ್ಟ್ ಬಂದಿದೆ. ಆ ರಿಸ್ಟ್ರಿ ಫಾರ್ಮ್ ಅನ್ನುವಂಥ ಔಷಧಿನ ಡೆವಲಪ್ ಮಾಡೋದಕ್ಕೆ ಅವನು $50 ಮಿಲಿಯನ್ ಯೂಸ್ ಮಾಡಿದ್ದಾನೆ. 2021ರಲ್ಲಿ ಡೆವಲಪ್ ಮಾಡಿದ್ದಾನೆ. 2023ರಿಂದ 24ವರೆಗೂ ಈ ಪ್ರಪಂಚದಲ್ಲಿ $5 ಮಿಲಿಯನ್ಗೆ ಮಾರಿದ್ದಾನೆ. Nearly 100 times more than the cost ಅವನು ಹಾಕ್ಬಿಟ್ಟ. ಇದನ್ನು ಹಾಕಬಾರ್ದು ಅಂತ ನಾನು ಹೇಳಿಲ್ಲ, ಬಟ್ ಇದ್ರ ಕಾಸ್ಟು ಇಷ್ಟೊಂದು ಕಂಫರ್ಟೇಬಲ್ ಆಗಿ ಅವ್ರು ಇಟ್ಟರು ಅಂದರೆ ಆಫ್ರಿಕಾ, ಇಂಡಿಯಾ ಈ ಥರ ಊರಲ್ಲೆಲ್ಲ ಈ ಔಷಧಿ ಡೆವಲಪ್ಮೆಂಟು ಬೇಕಾಗುತ್ತೆ. ಅದನ್ನೆಲ್ಲ ಬಂದು ನೀವು ಔಟ್ ಆಫ್ ರೀಚ್ ಇಟ್ರಿ ಅಂದರೆ ತುಂಬ ಕಷ್ಟ. ನನಗೆ ನನ್ನ ಫ್ರೆಂಡು ವಿಷ್ಣು ಅವ್ರಿಗೆ ಗೊತ್ತಿರೋ ಒಂದು ಫ್ಯಾಮಿಲಿನೇ ಔಟ್ಸೋರ್ಸಿಂಗ್ ಮಾಡಿನೇ ಸೂಜಿ ಹಾಕಿದ್ರು, ಒಳ್ಳೆ ಎಫೆಕ್ಟ್ ಇತ್ತು. ಸೊ ಇದರಿಂದನೇ ನಾವು ನಾಟ್ಕೋ ಫಾರ್ಮಾ ಥರ ಸ್ಟಾಕೆಲ್ಲ ತಗೋತೀವಿ. ಮೇ ಬಿ ಅದು ಸ್ಟಾರ್ಟಪ್ ಆಗಿರ್ಬೋದು, ಬಟ್ ನಿಮಗೆ ಇವಾಗ ಒಳ್ಳೆ ರಿಟರ್ನ್ ಕೊಟ್ಟಿದೆ. ಭಯ ಪಡೋರು ಓಡೋಗ್ಬಿಡಿ. ಬಟ್ ಇದೇನೇ ನಾಟ್ಕೋ ಫಾರ್ಮಾ ಮಾಡೋ ಬಿಸ್ನೆಸ್ಸು. ಆ ಔಷಧಿನೇ ನಾಟ್ಕೋ ಫಾರ್ಮಾ ₹16,000 ಕೊಡ್ತಾರೆ.
ಸೊ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಕೋಟಿಗಟ್ಟಲೆ ಇದ್ದಂಥ ಔಷಧಿನ, ಲಕ್ಷದ ಗಟ್ಟಲೆ ಇದ್ದಂಥ ಔಷಧಿನ ಬರೀ ₹16,000 ಕೊಡ್ತಾರೆ. ಇದು ಬಂದು ನಮ್ಮ ದೇಶಕ್ಕೂ ಆಫ್ರಿಕಾ ಥರ ಇರೋ ದೇಶ ಊರುಗಳಿಗೂ ಮಾಡ್ತಾ ಇರೋವಂಥ ಒಂದು ಒಳ್ಳೆ ವಿಷಯ. ಇದರಿಂದಾನೇ ಈ ಥರ ಸ್ಟಾಕ್ಸ್ ಚೀಪಾಗಿರೋವಾಗ ನಾವು ಈ ಥರ ಒಂದು ಸತ್ಕಾರ್ಯದಲ್ಲಿ ಪಾರ್ಟ್ನರ್ ಆಗಿರೋದು ಒಳ್ಳೆಯದು. ಪ್ರಪಂಚದಲ್ಲಿ ಎಲ್ಲಾನು ದುಡ್ಡು ಮಾಡೋದೇ ಅಲ್ಲ, ನಾವು ದುಡ್ಡುಗೋಸ್ಕರನೇ ಬದುಕೋಕ್ಕೂ ಆಗಲ್ಲ. ಇದು ಬಂದು ನನ್ನ ಒಂದು ಅಭಿಪ್ರಾಯ, ಇದರ ಮೇಲೆ ನಿಮ್ಮಿಷ್ಟ. ಟ್ರೆಂಟ್ ಸೇಲ್ಸ್ ಬಂದು 27% ಏರಿತ್ತು ಹೋದ ಕ್ವಾರ್ಟರಲ್ಲಿ. ಆದರೆ ನೆಟ್ ಪ್ರಾಫಿಟ್ಟು ದಬ್ಬಂತ ಬಿದ್ದೋಯ್ತು. ಸೊ ನೆಟ್ ಪ್ರಾಫಿಟ್ ಬಿತ್ತೋ ಇಲ್ವೋ, ತುಂಬ ಜನ ಇವತ್ತು ಟ್ರೆಂಟ್ನ ಬಿಟ್ಟು ಓಡೋಗ್ಬಿಟ್ರು. ಟ್ರೆಂಟ್ ಬೆಲೆ ತುಂಬ ಭಯಂಕರವಾಗಿ ಕರೆಕ್ಟ್ ಆಗಿದೆ. And even today at corrected rate 110ಗಿಂತ ಮೇಲೆ ರನ್ನಿಂಗ್ಸ್ ಇದೆ. ದಯವಿಟ್ಟು ಈ ಥರ ಸ್ಟಾಕು, ಒಳ್ಳೆ ಕಂಪನಿ, ಒಳ್ಳೆ ಓನರು, ಎಕ್ಸ್ಟ್ರಾರ್ಡಿನರಿ ಎಥಿಕಲ್ ವ್ಯಾಲ್ಯೂ ಎಲ್ಲ ಇದೆ, ಇದ್ರೂ ಪಕ್ಕದಲ್ಲಿ ಹೋಗಬೇಡಿ ಅಂತ. ಯಾಕಂದರೆ ಪ್ರಾಫಿಟ್ಟು 55% ಕಡಿಮೆ ಆಗಿದೆ, ಟರ್ನ್ ಓವರ್ 28% ಏರಿದೆ. ಟ್ರೆಂಟ್ ಬಂದು ಇವತ್ತು 3.5ರಿಂದ 4% ಕಡಿಮೆ ಆಗಿ even now it is 123 times earnings. ಈ ಥರ ಎಕ್ಸ್ಟ್ರಾರ್ಡಿನರಿ ಆಗಿ ತೊಗೊಂಡ್ಬಿಟ್ಟು ಆಮೇಲೆ ಅಯ್ಯಯ್ಯೋ ತೊಗೋಬಾರ್ದು ಅಂತ ನಾವು ಅಳಬಾರ್ದು. ಇದನ್ನೆಲ್ಲ ನಾವು ಹ್ಯಾಪಿಯಾಗಿ ಹಂಗೆ thank you so much ಅಂತ ಬಿಡಬೇಕು. ಇವತ್ತು ಬೆಳಿಗ್ಗೆ ಇಂಡಸ್ ಇಂಡ್ ಬ್ಯಾಂಕಲ್ಲಿ ಕನ್ಸಿಡರೇಷನ್ ಆಪರ್ಚುನಿಟಿ ಒಂದು ಸಿಕ್ತು. ಎತ್ತಿದ ಕೂಡಲೇ ಹಾಕಿ ಎತ್ತಿದ್ರೆ ಅಂದರೆ ಚೆನ್ನಾಗಿರ್ತಿತ್ತು. ಸುಮನ್ ಕಾತಿಪಾಲಿಯ ನಾವು ಹೇಳಿದ್ರೆ ನಡೆಯುತ್ತೆ ಅಂತ. Yes Bank CEO and managing director 5 ವರ್ಷ ಇದ್ದರು. ಅದರಲ್ಲೇ ಈ ಮ್ಯಾಕ್ಸಿಮಮ್ ಈ ಸ್ಕ್ಯಾಮ್ ನಡೆದಿದ್ದು. ಅದೇ ಥರ ಇಮಿಡಿಯೇಟ್ ಎಫೆಕ್ಟ್ ರಿಸೈನ್ ಮಾಡ್ತೀನಿ ಅಂತ ನೆನ್ನೆ ಹೇಳಿದ್ರು. ಇವರು ಬೋರ್ಡ್ನ ಮೀಟ್ ಮಾಡಿ ಒಂದು ಕಮಿಟಿನ ಫಾರ್ಮ್ ಮಾಡಿ ಕಮಿಟಿ ಬ್ಯಾಂಕ್ ಅಂತ ಕೇಳಿದ್ದಾರೆ RBI ಹತ್ರ. RBI ಅದಕ್ಕೆ ಅಪ್ರೂವಲ್ ಕೊಟ್ಬಿಟ್ರು. ನಾವು 605ರಲ್ಲಿ ಕನ್ಸಿಡರ್ ಮಾಡೋದಕ್ಕೆ ಶುರು ಮಾಡಿದ್ವಿ. ಅದು ಬಂದು 834 ಅಂದರೆ 25% ಅಪ್ಪು. ಅವಸರ ಪಟ್ಟು ಇದರಿಂದ ಎಕ್ಸಿಟ್ ಆಗಿಬಿಡಬೇಡಿ. ಹೊಸ MDನ ಕಂಡು ಹಿಡಿದು RBIನ ಹ್ಯಾಪಿ ಮಾಡೋದಕ್ಕೆ ಆ ಥರ ಒಂದು MDನ ನೋಡಿ ಇವರು ಹಾಕ್ತಾರೆ. ಅಲ್ಲಿವರೆಗೂ ತಾಳ್ಮೆಯಿಂದ ಇರೋದು ನಮ್ಮೆಲ್ಲರ ಕರ್ತವ್ಯ. ಬಜಾಜ್ ಫೈನಾನ್ಸ್ ಬಂದು 4:1 ಬೋನಸ್ ಕೊಟ್ಟಿದ್ದಾರೆ. ₹56 ಡಿವಿಡೆಂಟ್ ಕೊಟ್ಟಿದ್ದಾರೆ. ಹಾಗಂದರೆ ಒಂದು ಶೇರ್ಗೆ 4 ಶೇರ್ ಕೊಡ್ತಾರೆ. ಆವಾಗ ನಂಬರ್ ಆಫ್ ಶೇರ್ಸ್ ಏರುತ್ತೆ ಮಾರ್ಕೆಟಲ್ಲಿ, ಮಾರ್ಕೆಟ್ ಪ್ರೆಷರಲ್ಲಿರುತ್ತೆ. ರಿಸಲ್ಟ್ ಸರಿ ಇಲ್ಲ ಅಂತ ಹೇಳಿ ಸ್ಟಾಕ್ನ ಹೊಡೆದು 5.5% ಹೊಡೆದ್ಬಿಟ್ರು. ಅದು ಮುಂದೆ ಬಂದು ಬ್ಯಾಡ್ ಲೋನ್ಸ್ ಏರ್ಬೋದು ಹಾಗೆ ಹೀಗೆ ಅಂತ ಒಂದು ಭಯನ ಎಕ್ಸ್ಬಿಟ್ರು. ಇಲ್ಲಿ ಇವರಿಗೆ ತಗೊಳ್ಳೋ ಡಿಮ್ಯಾಂಡ್ ಇಲ್ಲ, ಸ್ಟಾಕು ತುಂಬ ಹೈ ಆಗಿದೆ. ಈ ಡಿವಿಡೆಂಟ್ ಬಂದು ₹12 ಕೊಟ್ಟಿದ್ದಾರೆ. ರೆಕಾರ್ಡ್ ಡೇಟ್ ಆದಮೇಲೆ ಬುಕ್ಕಲ್ಲಿ ನಿಮಗೆ ಸಿಗುತ್ತೆ. ಸೊ ಟೋಟಲ್ ಡಿವಿಡೆಂಟ್ ಬಂದು ₹56 ಈ ವರ್ಷದಲ್ಲಿ ಕೊಟ್ಟಿದ್ದಾರೆ. ನೆಟ್ ಪ್ರಾಫಿಟ್ ಬಂದು 4,545 ಕೋಟಿ. ನೆಟ್ ಇಂಟ್ರೆಸ್ಟ್ ಇನ್ಕಮ್ ಬಂದು 9,870 ಕೋಟಿ. ಟೋಟಲ್ ಇನ್ಕಮ್ ಬಂದು 13% ಏರಿದೆ.
ಬಟ್ ಇದೆಲ್ಲ ಇದ್ರೂ ಮಾರ್ಕೆಟ್ಗೆ ಅವ್ರು ಏರ್ಸಿದ ಲೆವೆಲ್ಲು, ಯಾಕಂದರೆ ಅವನ ಎಕ್ಸ್ಪೆಕ್ಟೇಷನ್ ತುಂಬ ಜಾಸ್ತಿ. ಆ ಲೆವೆಲಲ್ಲಿ ಫೈನಾನ್ಸಿಂಗು ನಡೆದಿಲ್ಲ, ಆ ಲೆವೆಲಲ್ಲಿ ಗ್ರೋತು ಹಿಂದೆ ಇರೋದ್ರಿಂದ ಈ ಸ್ಟಾಕ್ನ 4% ಹೊಡೆದಿದ್ದಾರೆ. HDFC bank ಬಂದು ರೇಟ್ ಏರಿದೆ. ಇನ್ ರೇಟು ಏರಿದ್ರಿಂದ liquid surge from the Reserve Bank, liquidity ಸರ್ಜಿಂದ ಬಂದು ಎಲ್ಲ ಬ್ಯಾಂಕ್ ಸ್ಟಾಕನ್ನು ಏರಿದೆ. HDFC bank stock ಏರಿ ಗೋಲ್ಡ್ಮನ್ ಸ್ಯಾಕ್ಸ್ ಜೊತೆ ಜಾಸ್ತಿಯಾಗಿ ಹೋಗ್ಬಿಡ್ತು. HDFC bank price book ratio ಇವಾಗ 2.82ನಲ್ಲಿ ಇದೆ. ಓವರ್ ಆಲ್ ಬಂದು ಈ ಸ್ಟಾಕ್ನ ಈಗ ಸದ್ಯಕ್ಕೆ ನೀವು ತಗೊಳ್ಳೋದು ಬೇಡ. ಒಂದು ₹2,000 ಬಿದ್ದರೆ ಕನ್ಸಿಡರ್ ಮಾಡ್ಬೋದು ಅಂತ ನಾವು ನೋಡ್ಬೋದು. ಸೊ ಇದು ಬಂದು ಫೋರ್ ಸ್ಟೇಜಸ್ ರಿಕವರಿ ಅನ್ನೋದು ಬಂದು ಇನ್ನೂ ಟೈಮ್ ಆಗುತ್ತೆ. ನಿನ್ನೆ HDFC ಬಂದು ಅವ್ರ ಎಂಪ್ಲಾಯೀಸ್ನ ವಾರ್ನ್ ಮಾಡಿದ್ದಾರೆ, ಈ ಥರ ನೀವು ಬಂದು ಟೆಂಪ್ರರಿಯಾಗಿ ಡೆಪಾಸಿಟ್ ರೆಡಿ ಮಾಡಿ 4 ದಿವಸದಲ್ಲಿ ವಾಪಸ್ ತಗೊಳ್ಳೋದ್ರಿಂದ ಬ್ಯಾಂಕ್ ಹೆಸರು ಕೆಟ್ಟೋಗ್ತಾ ಇದೆ ಅಂತ. ಸೊ ಇದು ಬಂದು ಓವರ್ ಆಲ್ ರಿಸಲ್ಟು. ಅದಾದಮೇಲೆ ಟಾಟಾ ಮೋಟಾರ್ಸ್ ಶೇರ್ ಬಂದು ಇವತ್ತು 3% ಬಿದ್ದಿದೆ. ಅದರಿಂದ ಮಾರ್ಕೆಟ್ ಶೇರಲ್ಲಿ ಈಗ 53% ಮಾರ್ಕೆಟ್ ಶೇರ್ ಇಟ್ಟಿದ್ದಾರೆ. EVನಲ್ಲಿ 2 ಲಕ್ಷ ಗಾಡಿ ಮಾರಿದ್ದಾರೆ. ಆದರೆ ವೆಂಚರ್ ಈಗ heavy competition for the first time face ಮಾಡ್ತಾ ಇದ್ದಾರೆ. ICE conversion to born EVC ಏನು ಡಿಫರೆನ್ಸ್ ಅಂತ ನೋಡಿದ್ರಿ ಅಂದರೆ, conversion approach for cost efficiency, but ಹೊಸ ಮಾಡೆಲ್ಸ್ ಬಂದು ಪಂಚ್ ಕರ್ವೆಲ್ಲ ಬಂದು ಮಾಡೆಲ್ಲೇ ಬಂದು ಕಂಪ್ಲೀಟಾಗಿ ಬಂದು ವೀಕಾಗಿ ಡಿಸೈನ್ ಮಾಡಿರೋದು. ಅದರಿಂದ ಬ್ಯಾಟ್ರಿ ದುಡ್ಡು ಕೆಳಗಡೆ ಬಿದ್ದಿದ್ರಿಂದ EV ಅಡಾಪ್ಷನ್ನು ಏರಿದೆ. ಇಂಟರ್ನ್ಯಾಷನಲ್ ನ್ಯೂಸ್ ಇದೆ. ಸೋನಿ ಬಂದು ಅವರ ಫೈನಾನ್ಸ್ ಯೂನಿಟ್ನ ಹರಿದಾಕ್ತಾರೆ ಅನ್ನೋದನ್ನ ಮುಂಚೆನೇ ಅವರು ಹೇಳ್ಬಿಟ್ರು. ಈಗ ಸೆಮಿ ಕಂಡಕ್ಟರ್ ಬಿಸ್ನೆಸ್ನು ಬೇರೆಯಾಗಿ ಬೇರ್ಪಡಿಸ್ತಾರೆ ಅನ್ನೋ ಥರ ಮಾತುಕತೆ ಬಂದಿದೆ. ಅದನ್ನು ಅಡ್ವಾನ್ಸ್ ಮಾಡೋದಕ್ಕೆ ಎರಡು ಆಡಿಟರು ಟೀಮಲ್ಲಿ ಜಾಯಿನ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಇದು ವ್ಯಾಲ್ಯೂನ ಅನ್ಲಾಕ್ ಮಾಡಿ ಭಯಂಕರವಾಗಿ ಸೋನಿ ಶೇರ್ಸ್ 9-10% ಏರಿದೆ. ನಾವು ಇಲ್ಲಿ ಸೋನಿನ ಡಿಸ್ಕಸ್ ಮಾಡಿದ್ವಿ. ಧನ್ಯವಾದಗಳು. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಪೈಸಾ ಬೋಲ್ತಾ ಹೇ ಅಂತ ಹಿಂದಿಯಲ್ಲಿ, ತಮಿಳಲ್ಲಿ ಬಂದು ಮನಿ ಪೇಚು, ತೆಲುಗಿನಲ್ಲಿ Money Maatu ಆ್ಯಂಡ್ ಮಲಯಾಳದಲ್ಲಿ ಮನಿ ಪೇಚು ಮಲಯಾಳಂ ಅಂತ ಇದೆ. ಇದನ್ನೆಲ್ಲ ನಿಮಗೆ ಲ್ಯಾಂಗ್ವೇಜ್ ಗೊತ್ತಿರೋಂಥ ಫ್ರೆಂಡ್ಸ್ಗೆ ಕಳಿಸಿ, ಅವ್ರನ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ.